ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಭಾಗದ ಒಂದು ಭೀಷ್ಮ ಅಂತ ಹೇಳ್ಬೋದು ನಮ್ಮ ಸಾಮೇಗೌಡರು. ಆ ಭೀಷ್ಮರಿಗೆ ಒಂದು ಅಧಿಕಾರ ಸಿಕ್ಕಿದಾಗ ನಮಗೆಲ್ಲ ಖುಷಿ ಆಗುತ್ತೆ. ನಮ್ಮ ಸಾಮಣ್ಣನವರ ಇಪ್ಪತ್ತು ವರ್ಷದ ಕನಸು ಇವತ್ತು ನೆರವೇರಿದೆ. ನಮಗೆ ತುಂಬ ಸಂತೋಷ ಆಗ್ತದೆ ಎಲ್ಲ ವಿಚಾರಗಳಲ್ಲೂ. ನಮ್ಮ ಈ ಭಾಗದಲ್ಲಿ ನಮ್ಮ ನಾಯಕರು ನಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಕ್ಕೂ ಎಲ್ಲದಕ್ಕೂ ನಮಗೆ ಮುನ್ಸೂಚನೆಯಾಗಿ, ರಾಜಕೀಯವಾಗಿ ನಮ್ಮ ಮಾರ್ಗದರ್ಶಿಗಳಾಗಿ ಎಲ್ಲ ವಿಚಾರಗಳಿಗೂ ನಮಗೆ ಸ್ಪಂದಿಸುತ್ತಾ ನಮಗೆ ಎಲ್ಲ ರೀತಿಯಲ್ಲೂ ಅವಕಾಶಗಳನ್ನು ಮಾಡಿಕೊಡ್ತಾ ನಮಗೆ ಈ ಭಾಗದಲ್ಲಿ ಈ ಹಾಲು ಉತ್ಪಾದಕ ಸಂಘದ ಇದಾಗಿರೋದ್ರಿಂದ ನಮಗೆ ತುಂಬ ಖುಷಿ ಪಡ್ತದೆ. ಈಗ ಈ ಭಾಗದಲ್ಲಿ ಹೆಚ್ಚು ರೈತರಿಗೆ ಕೂಡ ಸಹಾಯ ಆಗುತ್ತೆ ಅಂತ ನಮಗೆ ಭರವಸೆ ಇದೆ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ಕ್ಯಾಟಗಿರಿ ಬಂದು ನಮ್ಮ ಸಾಮೇಗೌಡರಿಗೆ ಒಂದು ಮುಂದಿನ ಚುನಾವಣೆಯಲ್ಲಿ ಒಂದು ಎಮ್ ಎಲ್ ಎ ಶಾಸಕರಾಗೋ ರೀತಿಗೆ ನಮ್ಮ ತಯಾರಿದ್ದಾರೆ. ಮುಂದಿನ ದಿನಗಳಲ್ಲಿ ಅವಕಾಶ ಬಂದಾಗ ನಮ್ಮ ಸಾಮೇಗೌಡರನ್ನ ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ರೂ ಮನೆಯ ವಿಷಯವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ. ಅದೇ ರೀತಿಯಲ್ಲಿ ನಮ್ಮೂರಿನ ಎಲ್ಲ ಹಿರಿಯರು, ಮುಖಂಡರು, ಎಲ್ಲ ಗೌಡರು ಮತ್ತು ಬೋಸಣ್ಣ, ಎಲ್ಲ ನಮ್ಮೂರಿನ ಎಲ್ಲ ಹಿರಿಯರು ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ.
ಇಪ್ಪತ್ತ ಐದು ಆರು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕೋಮುಲ್ ಚುನಾವಣೆಯಲ್ಲಿ ಈ ನಮ್ಮ ತಾಲೂಕಿನ ವತಿಯಿಂದ ಅತ್ಯಧಿಕ ಮತಗಳಿಂದ ನಮ್ಮ ಬಿ ವಿ ಶ್ಯಾಮೇಗೌಡರನ್ನ ಗಳಿಸ್ಕೊಟ್ಟಿರ್ತಕ್ಕಂಥ ಎಲ್ಲ ಮತದಾರರಿಗೂ ಮೊದಲು ವಂದಿಸುತ್ತಾ, ಈ ಸಂದರ್ಭದಲ್ಲಿ ಹಗಲು ರಾತ್ರಿ ನಮ್ಮ ಪಕ್ಷದ ನಾಯಕರು ದುಡಿತದಿಂದ ಅವರ ಒಂದು ಶ್ರಮದಿಂದ ಇವತ್ತು ನಮ್ಮ ಶ್ಯಾಮೇಗೌಡರು ಈ ಒಂದು ಚ ಕೋಮುಲ್ ಚುನಾವಣೆಯಲ್ಲಿ ಗೆದ್ದು ಜಯಶೀಲರಾಗಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಮತ್ತು ನಮ್ಮ ಪಕ್ಷದ ಎಲ್ಲ ನಾಯಕರ ಪರವಾಗಿ ನಮ್ಮ ಶ್ರೀನಾಥು, ನಮ್ಮ ಗೌಡರು ಸೋಮೇಗೌಡರು ಮತ್ತು ನಮ್ಮ ಸೋಮಶೇಖರ್ ಅವರು ಮತ್ತು ನಮ್ಮ ನಾಯಕರ ಎಲ್ಲ ಈ ಒಂದು ಡೈರಿ ಸದಸ್ಯರು ಕೂಡ ಬಂದಿದ್ದಾರೆ. ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಮುಂದೆ ಅವರ ಒಂದು ಕಾರ್ಯ ನಮ್ಮ ಗೌಡರು ಹೇಳಿದಂಗೆ ಉನ್ನತ ಮಟ್ಟಕ್ಕೆ ಹೋಗಬೇಕು. ಅವರ ಒಂದು ಕಾರ್ಯವನ್ನು ನೋಡಿ ಎಲ್ಲ ಜನ ಇವತ್ತು ಅವರಿಗೆ ಜಯಶೀಲರಾಗ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನು ಉಳಿಸಿಕೊಂಡು ನಮ್ಮ ಬಿ ವಿ ಶ್ಯಾಮೇಗೌಡರು ಎಲ್ಲರಿಗೂ ಒಂದು ಅವಕಾಶವನ್ನು ಮಾಡಿಕೊಡೋ ರೀತಿಯಲ್ಲಿ ಕೆಲಸ ಮಾಡಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡುತ್ತೇನೆ.
ಈ ದಿನ ನಾವು ನಮ್ಮ H Gollahalli ಗ್ರಾಮಸ್ಥರು ಬಂದು ಇತ್ತೀಚೆಗೆ ಕೋ ಕೋಮುಲ್ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ಗಳಿಸಿದ ಗೆಲುವು ಸಾಧಿಸಿದ ಪಶ್ಚಿಮ ಕ್ಷೇತ್ರದಿಂದ ನಮ್ಮ ಬಿ ವಿ ಸ್ವಾಮಿಗೌಡರಿಗೆ ನಮ್ಮ H Gollahalli ಗ್ರಾಮಸ್ಥರಿಂದ ಅವರಿಗೆ ಈ ದಿನ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಭಾಗದಲ್ಲಿ ಅತಿ ಹೆಚ್ಚು ಜನಮನ್ನಣೆ ಗಳಿಸಿರುವ ನಮ್ಮ ಸ್ವಾಮಿಗೌಡರು ಅವರ ಕಷ್ಟ ಕಾರ್ಪಣ್ಯಗಳು ಯಾರೇ ಬಡವರು ಬರಲಿ, ಅವರ ಒಂದು ಕಷ್ಟಕ್ಕೆ ಯಾವುದೇ ವಿಷಯಕ್ಕೆ ಬರಲಿ, ಒಂದು ಅವರಿಗೆ ಸಮಾಧಾನವಾಗಿ ಎಲ್ಲರಿಗೂ ನ್ಯಾಯವನ್ನು ಒದಗಿಸುತ್ತಾ ಈ ಭಾಗದಲ್ಲೇ ಈ ಭಾಗದಲ್ಲೆಲ್ಲ Mulbagal ಕ್ಷೇತ್ರದಲ್ಲೇ ಅತ್ಯಂತ ಪ್ರಭಾವಿ ನಾಯಕರಾಗಿ ಇರುವ ನಮ್ಮ ಸ್ವಾಮಿಗೌಡರು ಮುಂದಿನ ದಿನಗಳಲ್ಲಿ ಇದೇ ರೀತಿ ಜನರ ಸೇವೆಯನ್ನು ಮಾಡ್ತಾ ಅವರು ಇನ್ನೂ ಎತ್ತರಕ್ಕೆ ಬೆಳಿಬೇಕು. ಮುಂದಿನ ದಿನಗಳಲ್ಲಿ ಈ Mulbagal ತಾಲೂಕು ಏನು ಸಾಮಾನ್ಯ ಕ್ಷೇತ್ರ ಆದರೆ ಅದರಲ್ಲಿ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ಹೊರಹೊಮ್ಮಿದ್ದಾರೆ. ಅವರು ನಿಜವಾಗಿಯೂ ಇದೇ ಸೇವೆ ಮಾಡ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಶಾಸಕರಾಗೋದು ಶತಸಿದ್ಧ. ಅವರಿಗೆ ನಮ್ಮ ಈ ಸುತ್ತಮುತ್ತಲು ಗ್ರಾಮಗಳಿಂದ ಭಾರಿ ಬಹುಮತದಿಂದ ಅವರನ್ನು ಯಾವುದೇ ಚುನಾವಣೆ ನಿಲ್ಲದೆ ಗೆಲ್ಲಿಸ್ತಾ ಇದ್ದೀವಿ. ಮತ್ತು ಇದರಲ್ಲೂ ಅಷ್ಟೇ, ಮೊದಲು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು, ಹಾಗೂ ಅಷ್ಟೇ ಜನರ ಸೇವೆಯನ್ನು ಆದ ಆಗಿನಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ರಾಜಕೀಯದಲ್ಲಿ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಮತ್ತು ಹೆಚ್ಚಿನ ಇದು ಅವಕಾಶ ಸಿಗಲಿ ಅಂತ ಕೋರ್ಕೊಳ್ತಾ ನಮ್ಮ H Gollahalli ಗ್ರಾಮಸ್ಥರ ಪರವಾಗಿ ನಾವು ಕೋರ್ಕೊಳ್ತಾ ಇದ್ದೀವಿ. ಅವರಿಗೆ ಶುಭವಾಗಲಿ ಅಂತ ಹಾರೈಸುತ್ತಾ ಈ ಎರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟ ಎಲ್ಲರಿಗೂ ವಂದನೆ.
ಎಲ್ಲರಿಗೂ ನಮಸ್ಕಾರ. ಈ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ನಾಯಕರು ಹಾಗೂ ಸ್ನೇಹಿತರು ಬಂಧುಗಳಾದ ನಮ್ಮ ಶ್ಯಾಮೇಗೌಡರು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಯ್ಕೆಯಾಗಿರೋದು ಈ ಸುತ್ತಮುತ್ತ ಗ್ರಾಮಗಳಿಗೆಲ್ಲರಿಗೂ ನಮ್ಗೆ ಸಂತಸ ತಂದಿದೆ. ಮುಂದಿನ ದಿನಗಳಲ್ಲಿ ಅವರ ಅಭಿವೃದ್ಧಿ ಇನ್ನೂ ಹೆಚ್ಚಾಗಿ ವೇಗವಾಗಿ ಹೋಗಬೇಕು. ಮುಂದಿನ ಏನಾದರೂ ಒಂದು ಅವಕಾಶ ಕೊಟ್ಟು ನಿಂತರೆ ವಿಧಾನಸಭಾ ಚುನಾವಣೆಗೆ ನಮ್ಮ ಪಕ್ಕದ ಹಳ್ಳಿಗಳೆಲ್ಲ ಕೂಡ ನಾವೆಲ್ಲ ಒಮ್ಮತದಿಂದ ದುಡಿತೀವಿ. ನೀವು ಆದಷ್ಟು ಒಳ್ಳೆ ಎತ್ತರಕ್ಕೆ ಬೆಳಿಬೇಕು. ನೀವು ಒಮ್ಮತದಿಂದ ನೀವು ಎಲ್ಲ ನಾಯಕರನ್ನು ಕ ಕ ಒಂದು ಇದಕ್ಕೆ ತಗೊಂಡು ಮುಂದೆ ನೀವು ಒಳ್ಳೆ ಹುದ್ದೆಗೆ ಹೋಗಬೇಕು ಅಂತೆಲ್ಲ ಆಶಿಸಿ ಎಲ್ಲರೂ ನಾವು ಶುಭ ಕೋರ್ತಾ ಇದ್ದೀವಿ. ನಮಸ್ಕಾರ.